ಸಾವಿರಾರು ಮುಳ್ಳುಗಳ ಮೇಲೆ ಕೂರುವುದು ಸಾಮಾನ್ಯ ವಿಷಯ ಅಲ್ಲ. ಸಾಮಾನ್ಯವಾಗಿ ನಾವು ನಡೆಯುವಾಗ ಕಾಲಿಗೆ ಮುಳ್ಳು ಚುಚ್ಚಿದರೆ ಸಾಕಷ್ಟು ನೋವನ್ನು ಅನುಭವಿಸುತ್ತೇವೆ. ಆದರೆ ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿಯ ಸುಕ್ಷೇತ್ರದಲ್ಲಿ ಪ್ರತಿ ವರ್ಷ ಮುಳ್ಳಿನ ಗದ್ದಿಗೆ ಉತ್ಸವ ನಡೆಯುತ್ತದೆ. ಈ ಉತ್ಸವದ ವಿಶೇಷವೆಂದರೆ ಈ ಹಿಂದೆ ಶ್ರೀ ಹಾಲಶಂಕರ ಮಹಾಸ್ವಾಮಿಗಳು ಸಾವಿರಾರು ಜಾಲಿ ಮುಳ್ಳುಗಳಿಂದ ಮಾಡಲ್ಪಟ್ಟ ಮುಳ್ಳಿನ ಗದ್ದಿಗೆಯ ಮೇಲೆ ಕುಳಿತು ಅದರ ಮೇಲೆ ಹಾರಿ ಕುಳಿತುಕೊಳ್ಳುವ ಪವಾಡ ನಡೆಸಿಕೊಡುತ್ತಿದ್ದರು. ಇದೇ ಪದ್ಧತಿಯನ್ನ ಅವರ ವಂಶಸ್ಥರಾದ ಹಾಲಸಿದ್ದೇಶ್ವರ ಮಹಾಸ್ವಾಮಿಗಳು ಈ ಬಾರಿ ನಡೆಸಿಕೊಟ್ಟಿದ್ದಾರೆ. ಹಗರಿಬೊಮ್ಮನಹಳ್ಳಿ ಪಟ್ಟಣದಲ್ಲಿ ಪ್ರತಿ ವರ್ಷವೂ ನಡೆದಂತೆ ಈ ವರ್ಷವೂ ಕೂಡ ಮುಳ್ಳಿನ ಗದ್ದಿಗೆ ಉತ್ಸವ ವಿಜೃಂಭಣೆಯಿಂದ ನಡೆಯಿತು. ರಾತ್ರಿ ಎಂಟರಿಂದ ಆರಂಭವಾದ ಮುಳ್ಳಿನ ಗದ್ದಿಗೆ ಉತ್ಸವದಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಂಡಿದ್ದರು. ಈ ಪುಣ್ಯಕ್ಷೇತ್ರದಲ್ಲಿ ಹಾಲಸಿದ್ದೇಶ್ವರ ಮಹಾಸ್ವಾಮಿಗಳು ಮುಳ್ಳಿನ ಗದ್ದಿಗೆಯ ಮೇಲೆ ಕುಳಿತು ಪವಾಡ ಸೃಷ್ಟಿಸಿದ್ದಾರೆ.
ಸ್ವಾಮಿ, ಪ್ರತಿ ಪ್ರತಿ ವರ್ಷದಂತೆ ಈ ಸರಿನೂ ಮುಳ್ಳುಗದ್ದಿಗೆ ಆ, ಉತ್ಸವ ನಡೀತು.
ಹ್ಞೂ.
ಸೊ ಎಷ್ಟು ವರ್ಷದಿಂದ ಈ ಮುಳ್ಳುಗದ್ದಿಗೆ ಆ, ಉತ್ಸವ ನಡೀತಾ ಇದೆ?
ಶ್ರೀ ಗುರುಭ್ಯೋ ನಮಃ. ಈ ಮುಳುಗದ್ದಿಗೆ ಉತ್ಸವ ಹಾಲಸ್ವಾಮಿ ಮಠ ಅಂದ್ರೆ ಹಗರಿಬೊಮ್ಮನಹಳ್ಳಿಯಲ್ಲಿ ಈಗ ಇದು ಇಪ್ಪತ್ತ ಐದನೇ ವರ್ಷದ ಮುಳುಗದ್ದಿಗೆ ಉತ್ಸವ. ಪೂರ್ವದಲ್ಲಿ ನಮ್ಮ ಹಾಲುಸ್ವಾಮಿಗಳ ಮೂಲ ಮಠವಾಗಿರ್ತಕ್ಕಂಥ ಗುಂಡೇರಿಯ ಶಿಲಾಮಠ, ಬಸವಾಪಟ್ಟಣದ ಗವಿಮಠ, ರಾಂಪುರದ ಬೃಹನ್ಮಠ, ರಾಂಪುರದ ಕಲ್ಮಠ, ಹಿರಿಯೂರಿನಲ್ಲಿರ್ತಕ್ಕಂಥ ಮೂಲ ಮಠಗಳಲ್ಲಿ ಪರಂಪರೆಯಾಗಿ ನಡೆದುಕೊಂಡು ಬಂದಿರತಕ್ಕಂಥ ಈ ಮುಳ್ಳುಗದ್ದಿಗೆ ಉತ್ಸವಗಳು. ಇದಕ್ಕೆ ಸರಿಸುಮಾರು ಒಂಬೈನೂರು ವರ್ಷಗಳ ಭವ್ಯ ಇತಿಹಾಸ ಇರ್ತಕ್ಕಂಥ ಶ್ರೀ ಗುರು ಹಾಲಸ್ವಾಮಿಯ ಗುರು ಪರಂಪರೆಯ ಈ ಒಂದು ಪಾರಂಪರಿಕ ಕಾರ್ಯಗಳು ಇವೆಲ್ಲ. ಮುಳ್ಳುಗದ್ದಿಗೆ ಉತ್ಸವ ಯಾಕೆ ಮಾಡ್ತಾರೆ, ಅದರಿಂದ ಏನು ಅನುಕೂಲ, ಅದು ಯಾಕೆ ಎಲ್ಲಿಂದ ಪ್ರಾರಂಭ ಆಯಿತು ಅಂತಂದು. ಈ ಬಸವಾಪಟ್ಟಣದ ಗವಿಮಠದಲ್ಲಿ ಗುರುಗಳು ಅನುಷ್ಠಾನ ಕೂತ್ಕೊಂಡಾಗ ಬಸವಾಪಟ್ಟಣ ಅಂತಕ್ಕಂಥ ಗ್ರಾಮಕ್ಕೆ ಅತಿಯಾಗಿರ್ತಕ್ಕಂಥ ಬರಗಾಲ ಇರ್ತಕ್ಕಂಥ ಸಂದರ್ಭ, ಭಕ್ತರೆಲ್ಲರೂ ಊಟಕ್ಕೆ ಪ್ರಸಾದ ಇಲ್ಲದೇ ಬಳಲ್ತಕ್ಕಂಥ ಅಥವಾ ರೋಗಕ್ಷಾಮಗಳಿಂದ ಬಳಲ್ತಕ್ಕಂಥ ಒಂದು ಉದ್ವಿಗ್ನವಾಗಿರ್ತಕ್ಕಂಥ ಪರಿಸ್ಥಿತಿ. ಆ ಸಂದರ್ಭದಲ್ಲಿ ಗುರುಗಳ ಅನುಷ್ಠಾನಕ್ಕೆ ಕೂತ್ಕೊಂಡು ಒಂದು ಸಂಕಲ್ಪವನ್ನು ಮಾಡಿ, ಇಡೀ ಎಲ್ಲ ಭಕ್ತಾದಿಗಳು ಕೂಡ ಕಷ್ಟದ ಸಂಕಷ್ಟದಲ್ಲಿ ಸಿಲುಕಿದ್ದಾರೆ, ನಾನು ಯಾಕೆ ಹೀಗಿರಬೇಕು, ನಾನು ಅವರ ಒಂದು ಕಷ್ಟಗಳನ್ನು ಕಳೆದು ಸನ್ಮಾರ್ಗಕ್ಕೆ ಒಯ್ತಕ್ಕಂಥ ಗುರು ನಾನಾಗಿರೋದ್ರ ಒಂದು ಕಾರಣವಾಗಿ ಅವರ ಕಷ್ಟಗಳನ್ನೆಲ್ಲ ನಾನು ಅನುಭವಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಊರಿಗೆ ಒಳ್ಳೆಯದಾಗಲಿ, ಮಳೆ ಬೆಳೆ ಸುಭಿಕ್ಷವಾಗಲಿ, ಎಲ್ಲರಿಗೂ ಆರೋಗ್ಯ ಸಿಗಲಿ, ಉತ್ತಮವಾಗಿರ್ತಕ್ಕಂಥ ಜೀವನವನ್ನು ನಡೆಸಲಿ ಅಂತಂದೇಳಿ ಆ ಒಂದು ವರ್ಷದ ಭಕ್ತರ ಕಷ್ಟವನ್ನು ಹಾಲಸ್ವಾಮಿಗಳಾಗಿರ್ತಕ್ಕಂಥವ್ರು ಬಸವಾಪಟ್ಟಣದ ಗವಿಮಠದಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಮುಳ್ಳುಗದ್ದಿಗೆ ಉತ್ಸವ ರಾಜ್ಯದ ಹಲವಾರು ಶಾಖಾ ಮಠಗಳಲ್ಲಿ ನಡೀತಾ ಬಂದಿರತಕ್ಕಂಥದ್ದು ವಿಷಯ ಆಗೈತಿ. ಈ ಮುಳ್ಳುಗದ್ದಿಗೆ ವಿಶೇಷ ಬಹಳ ಒಂದು ಅನುಷ್ಠಾನ ಮೂರ್ತಿಗಳಾಗಿ ಹಾಲಸ್ವಾಮಿಗಳು ಇಪ್ಪತ್ತೊಂದು ದಿನ ಅಥವಾ ಹನ್ನೊಂದು ದಿನ ಅಥವಾ ಒಂಬತ್ತು ದಿನಗಳ ಕಾಲ ಕಠಿಣ ವ್ರತವನ್ನು ಆಚರಣೆ ಮಾಡಿ, ಕಠಿಣ ವ್ರತ ಅಂದರೆ ಬೆಳಗ್ಗೆ ರುದ್ರಾಭಿಷೇಕ, ಸಂಜೆ ಪ್ರಾತಃ ಕಾಲದಲ್ಲಿ ರುದ್ರಾಭಿಷೇಕಗಳನ್ನು ಮಾಡಿ ನಿರಾಹಾರರಾಗಿ ಸ್ವಲ್ಪ ಈ ಪ್ರಾತಃ ಕಾಲದಲ್ಲಿ ಮಜ್ಜಿಗೆ ಅಥವಾ ಹಾಲನ್ನು ತೆಗೆದುಕೊಂಡು ಮಾತ್ರ ಈ ಅನುಷ್ಠಾನವನ್ನು ಹನ್ನೊಂದು ದಿನಗಳ ಕಾಲ ಪೂರ್ಣ ಮಾಡಿ, ಹನ್ನೊಂದನೇ ದಿನ ಸಂಜೆ ಅಥವಾ ಪ್ರಾತಃ ಬೆಳಗ್ಗೆ ಉದಯದಲ್ಲಿ ಈ ಒಂದು ಮುಳ್ಳುಗದ್ದಿಗೆ ಉತ್ಸವಗಳನ್ನು ನಾವು ರಾಜ್ಯದ ಹಲವಾರು ಶಾಖಾ ಮಠಗಳಲ್ಲಿ ನೋಡ್ಬೋದು. ಈ ರೀತಿಯಾಗಿರ್ತಕ್ಕಂಥ ಈ ಮುಳ್ಳುಗದ್ದಿಗೆ ಒಂದು ಇತಿಹಾಸ ಇದು.
ಸ್ವಾಮಿ, ಈಗ ಮುಳ್ಳುಗದ್ದಿಗೆ ಆ, ಉತ್ಸವದ ಬಗ್ಗೆ ನೀವು ಹೇಳಿದ್ರಿ.
ಹ್ಮ್
ಸೊ ಒಬ್ಬ ಸಾಮಾನ್ಯ ಜನರು ಕಾಲಿಗೆ ಮುಳ್ಳು ಚುಚ್ಚಿದ್ರೆ ಎಷ್ಟೊಂದು ನೋವಾಗುತ್ತೆ.
ಹ್ಮ್ ಹೌದು.
ಸೊ ಅಂಥದ್ರಲ್ಲಿ ನೀವು ಮುಳ್ಳುಗದ್ದೆ ಪವಾಡ ಇದೆಲ್ಲ ಹೇಗೆ ಸಾಧ್ಯ ಅನ್ನೋ?
ಇದು ಒಂದು ಅನುಷ್ಠಾನದ ಬಲ, ಅನುಷ್ಠಾನದ ಶಕ್ತಿ. ನಾವು ಏನೇ ಮಾಡಿದರೂ ಒಂದು ಸಂಕಲ್ಪವನ್ನು ಮಾಡ್ತೀವಿ ದೇವರ ಹತ್ರ.
ಸಂಕಲ್ಪವನ್ನು ಮಾಡಿ ಗಟ್ಟಿ ಮನಸ್ಸನ್ನು ಮಾಡಿ ಯಾವುದೇ ಒಂದು ಕೆಲಸವನ್ನು ಹಿಡಿದಾಗ ಆ ಕೆಲಸಕ್ಕೆ ಭಗವಂತನ ಆಶೀರ್ವಾದ ಅಥವಾ ಕೃಪಾ ಕಟಾಕ್ಷ ಒಲಿದು ಆ ಒಂದು ಕಾರ್ಯ ಯಶಸ್ವಿ ಆಗಲಿಕ್ಕೆ ಕಾರಣ ಆಗ್ತದೆ.
ಸಾವಿರಾರು ಮುಳ್ಳಿನಿಂದ ಮಾಡಿದ ಗದ್ದಿಗೆಯ ಮೇಲೆ ಕೂರುವ ಸ್ವಾಮೀಜಿಯನ್ನ ಇಡೀ ಪಟ್ಟಣದ ತುಂಬ ಮೆರವಣಿಗೆ ನಡೆಸುವುದು ಪ್ರತಿ ವರ್ಷ ನಡೆದುಕೊಂಡು ಬಂದಿದೆ. ಇದಲ್ಲದೆ ಹಾಲಶ್ರೀಗಳು ಇದೇ ಮುಳ್ಳಿನ ಗದ್ದಿಗೆಯ ಮೇಲೆ ಹಾರಿ ಜಿಗಿಯುವ ದೃಶ್ಯ ಭಕ್ತರ ಮೈನವಿರೇಳಿಸುತ್ತಿತ್ತು. E Samaya Kannada News, Vijayanagara.